Hi, ನಮಸ್ಕಾರ, welcome back to the channel. ಇವತ್ತು ರಾತ್ರಿ ಡಿನ್ನರ್ ಪ್ರಿಪ್ರೇಷನ್ನಿಂದ ವ್ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ಇವತ್ತು ಸಂಜೆಗೆ ನಾನು ಪೂರಿ ಮತ್ತು ಬೆಂಡಿ ಮಸಾಲ ಮಾಡೋಣ ಅಂತ ಅಂದ್ಕೊಂಡೆ. ಬೆಂಡೆಕಾಯಿ ತಂದು ಸುಮಾರು ದಿವಸ ಆಗಿತ್ತು, ಹಾಗಾಗಿ ಖಾಲಿ ಮಾಡಿದ ಹಾಗೂ ಆಯಿತು ಅಂಥೇಳಿ ಅದಕ್ಕೋಸ್ಕರ ನಾನಿಲ್ಲಿ ಈರುಳ್ಳಿ, ಟೊಮೆಟೊ ಹಾಗೆ ಬೆಳ್ಳುಳ್ಳಿ ಎಲ್ಲವನ್ನು ಸಣ್ಣಗೆ ಹೆಚ್ಕೊಳ್ತಾ ಇದ್ದೀನಿ. ಎರಡು ರೀತಿಯಲ್ಲಿ ಬೆಂಡಿ ಮಸಾಲವನ್ನು ಮಾಡ್ತಾರೆ. ಒಂದು ಈ ಥರ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮೆಟೊವನ್ನು ಹುರ್ಕೊಂಡು ಮಾಡೋದು, ಇನ್ನೊಂದು ಜಸ್ಟ್ ಹಾಗೆ ನೀರಲ್ಲಿ ಹಾಕ್ಕೊಂಡು ಅದನ್ನು ಬೇಯಿಸ್ಕೊಂಡು ನಂತರ ಅದನ್ನು ರುಬ್ಕೊಳ್ಳೋದು. ಸೊ ಎರಡು ರೀತಿಯಲ್ಲೂ ಕೂಡ ಮಾಡ್ಕೊಳ್ಬಹುದು, ಏನೂ ತೊಂದರೆ ಇಲ್ಲ. ಬಟ್ ನಾನು ಇದನ್ನು ಪ್ರಿಫರ್ ಮಾಡ್ತೀನಿ, ಯಾಕಂದರೆ ಇದನ್ನು ಬೇಯಿಸೋ ಅಷ್ಟೊತ್ತಲ್ಲಿ ನಾವು ಬೇರೆ ಕೆಲಸಗಳನ್ನು ಮಾಡ್ಕೊಳ್ಬಹುದು ಅಂಥೇಳಿ. ಫ್ರೈ ಮಾಡೋದಾದರೆ ಅದನ್ನೇ ಮಾಡ್ತಾ ನಿಂತ್ಕೋಬೇಕಲ್ವ, ಹಾಗಾಗಿ ಈಗ ನಾನು ಎಲ್ಲವನ್ನು ಒಟ್ಟಿಗೆ ಬೇಯೋದಕ್ಕೆ ಇಡ್ತೀನಿ. ಇದನ್ನು ಮಾಡೋ ಅಷ್ಟರಲ್ಲಿ ನನ್ನ ಮಗಳು ಬಂದು, ಅಮ್ಮ ತಿನ್ನೋಕ್ಕೇನಾದರೂ ಮಾಡಿಕೊಡ್ತೀಯಾ ಅಂತ ಕೇಳ್ತಾ ಇದ್ಲು. ಹಾಗಾಗಿ ಮಖಾನ ಇತ್ತು ಮನೇಲಿ, ಅದನ್ನೇ ಒಂದು ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ತುಪ್ಪಕ್ಕೆ ಈ ಒಂದು ಮಖಾನವನ್ನು ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಮಖಾನ ಬೀಜ ತುಂಬ ಒಳ್ಳೆಯದಂತೆ ಮಕ್ಕಳಿಗೆ, ಹಾಗಂತ ಹೇಳ್ತಾರೆ, ಒಳ್ಳೆ ಪ್ರೋಟೀನ್ ಅಂಶ ಸಿಗತ್ತೆ ಅಂಥೇಳಿ. ಮತ್ತು ಮೇಲಾಗಿ ಇದರ ಕ್ರಂಚಿನೆಸ್ ಇರೋದ್ರಿಂದ, ಕ್ರಿಸ್ಪಿಯಾಗಿ ಬರೋದ್ರಿಂದ ಮಕ್ಕಳಿಗೂ ಕೂಡ ತಿನ್ನೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಈ ರೀತಿಯಾಗಿ ನಾವು ಕೈಯಿಂದ ಪ್ರೆಸ್ ಮಾಡಿದಾಗ ಅದು ಅಂದರೆ ಓಪನ್ ಆಗಬೇಕು, ಅಷ್ಟಾದರೆ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ಕೊನೆಯಲ್ಲಿ ಇದಕ್ಕೊಂದು ಸ್ವಲ್ಪ ಉಪ್ಪು ಮತ್ತು ಚಾಟ್ ಮಸಾಲ, ಪೆಪ್ಪರ್ ಪೌಡರ್ ಬೇಕಿದ್ದರೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ರುಚಿ ರುಚಿಯಾದ ಈ ಒಂದು ಹೆಲ್ದಿಯಾದ ಸ್ನ್ಯಾಕ್ ಅಂತಲೇ ಹೇಳ್ಬೋದು, ರೆಡಿ ಆಗಿಬಿಡತ್ತೆ. ಒಂದು ಗ್ಲಾಸು ಹಾಲಿನ ಜೊತೆ ಈ ಒಂದು ಮಖಾನ ತಿನ್ನೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಸೊ ಇದಿಷ್ಟು ರೆಡಿ ಮಾಡಿ ನಾನು ಮಗಳಿಗೆ ಕೊಟ್ಟು ಬರ್ತಾಯಿದ್ದೀನಿ. ಕೊಟ್ಟು ಬರೋ ಅಷ್ಟರಲ್ಲಿ ಇಲ್ಲಿ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಏನು ಬೇಯೋಕ್ಕಿಟ್ಟಿದ್ನಲ್ಲ ಅದು ಚೆನ್ನಾಗಿ ಬೆಂದಿದೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಒಂದು ನಾಲ್ಕು ಬಾದಾಮು, ಒಂದು ನಾಲ್ಕೈದು ಗೋಡಂಬಿಯನ್ನು ಹಾಕ್ಕೊಂಡು ಆ ನೀರಲ್ಲಿ ಅದು ಚೆನ್ನಾಗಿ ನೆನೆಯೋ ತನಕ ಈ ರೀತಿ ಪ್ರೆಸ್ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ತಣಿಬೇಕು, ನಂತರ ಇದನ್ನು ರುಬ್ಕೊಳ್ಳೋದು. ಅಷ್ಟರಲ್ಲಿ ಇಲ್ಲಿ ಪ್ಯಾನಿಗೆ ಒಂದು ಟೇಬಲ್ ಚಮಚ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಮುಂಚೆನೇ ನಾನು ಈ ಒಂದು ಬೆಂಡೆಕಾಯಿಯನ್ನು ಹುರಿದು ತೆಗೆದಿಟ್ಕೊಳ್ತಾ ಇದ್ದೀನಿ, ಹಾಗಾಗಿ ಎಣ್ಣೆಯಲ್ಲಿ ಇದು ಚೆನ್ನಾಗಿ ಹುರ್ಕೊಳ್ಬೇಕು. ಈಗ ನಾನು ಏನು ಮಾಡ್ತೀನಿ ಅಂತಂದರೆ ಚಪಾತಿಗೆ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಫಸ್ಟು ನಾನು ಚಪಾತಿ ಅಂತ ಅಂದ್ಕೊಂಡೆ, ಆಮೇಲೆ ಮಗಳು ಬಂದುಬಿಟ್ಟು ಅಮ್ಮ ಪೂರಿ ಮಾಡು, ತುಂಬ ದಿನ ಆಯಿತು ಪೂರಿ ಮಾಡಿದೆ ಅಂತ ಹೇಳಿದ್ಲು. ಸೊ ಸರಿ ಅಂಥೇಳಿ ಅದೇ ಹಿಟ್ಟು ತಾನೇ, ಚಪಾತಿಗಾದರೂ ಅದೇ ಹಿಟ್ಟು, ಪೂರಿಗಾದರೂ ಅದೇ ಹಿಟ್ಟು. ಸೊ ಸರಿ ಪೂರಿ ಮಾಡಿದ್ರೆ ಆಯಿತು ಅಂಥೇಳಿ ಹಿಟ್ಟನ್ನು ಕಲಿಸ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪೂರಿ ಮಾಡಬೇಕಾದ್ರೆ ಏನು ಅಂತಂದರೆ ಜಾಸ್ತಿ ಈ ಈ ಥರ ಚೆನ್ನಾಗಿ ನಾದ್ಕೊಂಡ್ರೆ ಪೂರಿ ಒಳ್ಳೆ ಉಬ್ಬಿ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಈ ಕಿಚನ್ ಟಾಪ್ ಮೇಲೆ, ಕೌಂಟ್ರ್ ಟಾಪ್ ಮೇಲೇ ಒಂದು ಸಲ ಚೆನ್ನಾಗಿ ನಾದಿ ಅದನ್ನು ಸಾಫ್ಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ.
ಇಷ್ಟು ಮಾಡ್ಕೊಂಬಿಟ್ರೆ ತುಂಬಾ ಸಾಫ್ಟಾಗಿ ಮತ್ತು ಉಬ್ಬಿ ಬರುತ್ತೆ ಪೂರಿಗಳು. ಇವಾಗ ಇದನ್ನು ಮುಚ್ಚಿ ಹಾಗೆ ಇಟ್ಕೊಂಡು ಒಂದು ಸಲ ಇಲ್ಲೆಲ್ಲ ಕ್ಲೀನಿಂಗ್ ಮಾಡ್ಕೊಬಿಡ್ಬೇಕು. ಆವಾಗವಾಗ ಕ್ಲೀನಿಂಗ್ ಮಾಡ್ಕೊಂಬಿಟ್ರೆ ಆಮೇಲೆ ಲಾಸ್ಟಲ್ಲಿ ತುಂಬ ಹೊತ್ತು ನಿಂತ್ಕೊಂಡು ಕ್ಲೀನ್ ಮಾಡೋ ಕೆಲಸ ತಪ್ಪುತ್ತೆ. ಹಾಗೆ ಇಲ್ಲಿ ಬೆಂಡೆಕಾಯಿಯನ್ನು ಒಮ್ಮೆ ಚೆಕ್ ಮಾಡಿದೆ, ಚೆನ್ನಾಗಿ ಫ್ರೈ ಆಗ್ತಾಯಿತ್ತು. ಹಾಗೆ ನಾನು ಈ ಟೊಮೆಟೊ ಇದನ್ನೆಲ್ಲ ಬೇಯಿಸ್ಕೊಂಡಿದ್ನಲ್ಲ, ಅದು ತಣದೇ ಇರಲಿಲ್ಲ. ಹಾಗಾಗಿ ಒಂದು ತಟ್ಟೆಗೆ ಹಾಕಿ ಫ್ಯಾನ್ ಅಡಿಗೆ ಇಟ್ ಇಟ್ಬಿಡೋಣ ಅಂತ ಅಂದ್ಕೊಂಡು ಒಂದು ತಟ್ಟೆಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ತಣದ ನಂತರ ಇದನ್ನು ರುಬ್ಕೊಂಡೆ ನೋಡಿ, ಈ ಥರ ಒಂದು ಮಸಾಲೆ ರೆಡಿ ಇದೆ. ಹಾಗೆ ಇಲ್ಲಿ ಬೆಂಡೆಕಾಯಿ ಕೂಡ ಚೆನ್ನಾಗಿ ಫ್ರೈ ಆಗಿತ್ತು. ಇದನ್ನು ಕೂಡ ಒಂದು ತಟ್ಟೆಗೆ ಸಪ್ರೇಟಾಗಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಲೊಳೆ ಲೊಳೆ ಏನಾಗುತ್ತೆ ಬೆಂಡೆಕಾಯಿ ಆ ಥರ ಆಗೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನಾನು ಅದೇ ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಅಡುಗೆ ಮಾಡಬೇಕಾದ್ರೆ ಕಿಟಕಿಯಿಂದ ಚೆನ್ನಾಗಿ ಗಾಳಿ ಬರ್ತಾಯಿತ್ತು, ಸೊ ನೋಡ್ತಾ ಇದ್ದೆ. ಒಂದು ದೊಡ್ಡ ಮರ ಇದೆ, ಹಾಗಾಗಿ ಯಾವಾಗಲೂ ಗಾಳಿ ಬರ್ತಾನೆ ಇರುತ್ತೆ. ಚಪಾತಿ ಎಲ್ಲ ಬೇಯಿಸುವಾಗ ತುಂಬ ನಮಗೆ ಸೆಕೆ ಎಲ್ಲ ಆದಂಗೆ ಆಗುತ್ತಲ್ವ, ಬಟ್ ಈ ಕಿಟಕಿ ತೆಕ್ಕೊಳ್ಳೋದ್ರಿಂದ ನನಗೆ ಚಪಾತಿ ಅಥವಾ ಪೂರಿ ಏನು ಮಾಡ್ದ ಹಾಗೆ ಅನಿಸೋದಿಲ್ಲ. ಈಗ ನಾನು ಎಣ್ಣೆಗೆ ಒಂದಷ್ಟು ಮಸಾಲೆಯನ್ನೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ನನ್ನ ಹತ್ರ ಯಾವ್ಯಾವ ಮಸಾಲೆಗಳಿರುತ್ತೋ ಅದನ್ನೆಲ್ಲ ಆ್ಯಡ್ ಮಾಡ್ತೀನಿ. ಸಾಮಾನ್ಯ ಅಷ್ಟೊಂದು ಪರ್ಟಿಕ್ಯುಲರಾಗಿ ನೋಡೋಕ್ಕೆ ಹೋಗಲ್ಲ. ಇದಾದಮೇಲೆ ಇದಕ್ಕೆ ಖಾರ ಪುಡಿ, ಅರಿಶಿಣದ ಪುಡಿ ಮತ್ತು ಗರಂ ಮಸಾಲವನ್ನು ಸೇರಿಸ್ಕೊಂಡು ನಂತರ ನಾನು ರುಬ್ಬಿಟ್ಟಿದ್ನಲ್ಲ ಆ ಒಂದು ಮಸಾಲೆಯನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಕನ್ಸಿಸ್ಟೆನ್ಸಿಯನ್ನು ಅಡ್ಜಸ್ಟ್ ಮಾಡಿಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಮುಂಚೆನೇ ಒಂದು ವ್ಲಾಗಲ್ಲಿ ತೋರಿಸಿದ್ದೆ, ನಾನು ಈ ಒಂದು ಚಪಾತಿ ಪ್ರೆಸರನ್ನು ತೊಗೊಂಡಿದ್ದೆ ಅಂಥೇಳಿ. ಬಟ್ ನನಗೆ ಚಪಾತಿ ತುಂಬ ತಿಕ್ಕಾಗಿ ಬರುತ್ತೆ ಇದರಲ್ಲಿ, ಎಷ್ಟೇ ಗಟ್ಟಿ ನಾವು ಪ್ರೆಷರ್ ಹಾಕಿ ಒತ್ತಿದ್ರೂ. ಹಾಗಾಗಿ ನಾನು ಅದನ್ನು ಚಪಾತಿ ಮಾಡೋಕ್ಕೆ ಬಳಸ್ತಾ ಇಲ್ಲ. ಬಟ್ ಪೂರಿಗೆ ಮತ್ತು ಪರೋಟ ಮಾಡೋದಕ್ಕೆಲ್ಲ ತುಂಬಾ ಚೆನ್ನಾಗಾಗುತ್ತೆ, ತುಂಬಾ ಈಸಿ ಅನಿಸುತ್ತೆ. ನಾವು ಲಟ್ಟಿಸ್ತಾ ಕೂತ್ಕೊಳ್ಳೋ ಅಂಥ ಟೈಮು ಉಳಿಯುತ್ತೆ. ಅದರಲ್ಲೂ ಒಬ್ಬರು ಕರಿಯೋರು ಇದ್ದರೆ, ಒಬ್ಬರು ಈ ಥರ ಪ್ರೆಸ್ ಮಾಡೋರು ಇದ್ರಂತೂ ಇನ್ನೂ ಫಾಸ್ಟಾಗಿಯೇ ಕೆಲಸ ಆಗುತ್ತೆ. ನಾನಿಲ್ಲಿ ಮುಂಚೆನೇ ಒಂದು ಎರಡು ಪ್ಲಾಸ್ಟಿಕ್ ಶೀಟ್ಗಳಿಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಸೆಂಟರ್ನಲ್ಲಿ ಈ ರೀತಿ ಚಪಾತಿ ಉಂಡೆಯನ್ನು, ಪೂರಿ ಉಂಡೆಯನ್ನು ಇಟ್ಕೊಂಡು ಈ ರೀತಿ ಪೂರಿಯಾಗಿ ಮಾಡಿಕೊಂಡು ಒಂದು ತಟ್ಟೆಯಲ್ಲಿ ಇಟ್ಕೊಳ್ತಾ ಬರ್ತಾಯಿದ್ದೀನಿ. ಒಂದು ಹತ್ತು ಹದಿನೈದು ಪೂರಿ ಆದಮೇಲೆ ಒಟ್ಟಿಗೆ ಕರ್ಕೊಳ್ಬಹುದಲ್ಲ ಅಂಥೇಳಿ ಮುಂಚೆನೇ ಈ ರೀತಿ ಪ್ರೆಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಈ ಒಂದು ಪ್ರೆಸರನ್ನು ತೊಗೊಂಡಿದ್ದು ಚಪಾತಿ ಮಾಡೋಕ್ಕೆ ಕಂಫರ್ಟೇಬಲ್ ಆಗುತ್ತೆ ಮತ್ತು ಯೂಸ್ ಆಗುತ್ತೆ ನನಗೆ ಅಂಥೇಳಿ. ಬಟ್ ಏನು ಅಂದರೆ ಚಪಾತಿ ಮಾಡ್ಕೊಳ್ಬಹುದು, ಸ್ವಲ್ಪ ತಿಕ್ಕಾಗಿ ಬರುತ್ತೆ. ಅಷ್ಟು ದಪ್ಪ ದಪ್ಪ ಚಪಾತಿ ತಿನ್ನೋದಕ್ಕೆ ನಮ್ಮ ಮನೇಲಿ ಯಾರೂ ಇಷ್ಟಪಡಲ್ಲ. ಹಾಗಾಗಿ ಮತ್ತು ನಾನು ಅದನ್ನು ಚಪಾತಿ ಮಾಡೋಕ್ಕೆ ಯೂಸ್ ಮಾಡ್ತಿಲ್ಲ. ಬಟ್ ಪೂರಿಗಂತೂ ನಂಗೆ ತುಂಬಾ ಯೂಸ್ಫುಲ್ ಅಂತ ಅನಿಸ್ತಾ ಇದೆ. ಇದೊಂದು ನನ್ನ ರಿವ್ಯೂ. ನಾನು ರಿವ್ಯೂ ಕೊಡ್ತೀನಿ ಅಂತ ಹೇಳಿದೆ, ಸಪ್ರೇಟಾಗಿ ಅದನ್ನು ಇಟ್ಕೊಂಡು ಏನು ರಿವ್ಯೂ ಮಾಡ್ತಿಲ್ಲ. ಹಾಗಾಗಿ ಈ ಒಂದು ವ್ಲಾಗಲ್ಲಿ ತಿಳಿಸ್ತಾ ಇದ್ದೀನಿ.
ಯಾರಿಗಾದರೂ ತೊಗೊಳ್ಬೇಕು ಅಂತ ಇದ್ದರೆ ನೋಡಿ ಈ ಥರ ಇದೆ. ಇವಾಗ ನಾನು ಎಲ್ಲ ಪೂರಿಯನ್ನು ಕೂಡ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇಲ್ಲಿ ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೊಂಡು ನೋಡಿ ಈ ಥರ ಗಟ್ಟಿ ಆಗ್ತಾ ಬರ್ತಾ ಇದೆ. ಈ ಹಂತದಲ್ಲಿ ನಾನು ಈಗಾಗಲೇ ಮಾಡ್ಕೊಂಡಿದ್ನಲ್ಲ ಬೆಂಡೆ ಫ್ರೈ, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಫೈನಲ್ ಆಗಿ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಇದನ್ನು ಮುಚ್ಚಿ ಹಾಗೆ ಬೇಯಿಸ್ಕೊಳ್ತೀನಿ. ಹಬೆಯಲ್ಲಿ ಬೆಂದರೆ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಪೂರಿ ಮಾಡ್ತಾ ಇರೋದನ್ನು ನೋಡಿ ನನ್ನ ಮಗಳಿಗೆ ಎಕ್ಸೈಟ್ಮೆಂಟು ತಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ತಾನು ಬಂದು ಪೂರಿ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳೋದೊಂದೇ. ಇತ್ತೀಚೆಗೆ ಯಾವುದೇ ಕೆಲಸ ನಾನು ಕಿಚನಲ್ಲಿ ಮಾಡ್ತಾಯಿದ್ರು ಬಂದುಬಿಡ್ತಾಳೆ, ನಾನು ಮಾಡ್ತೀನಿ ನನಗೂ ಕೊಡು ಅಂತ ಹೇಳಿ. ಕೆಲವೊಮ್ಮೆ ನನಗೆ ಕೆಲಸ ಮುಗಿಸಿದ್ರೆ ಸಾಕು ಅಂತ ಅನ್ನಿಸ್ತಿರತ್ತೆ, ಹಾಗಾಗಿ ಅವಳಿಗೆ ರೇಗಿ ಬಿಡೋದಾಗತ್ತೆ. ಬಟ್ ಆಮೇಲೆ ಅನಿಸುತ್ತೆ ಅವ್ರಿಗಿಷ್ಟ ಇರುವಾಗ ನಾವು ಅವರಿಗೆ ಮಾಡೋಕ್ಕೆ ಬಿಡಬೇಕಲ್ವ ಅಂಥೇಳಿ ಆಮೇಲೆ ಮತ್ತೆ ಕರೆದು ಸಮಾಧಾನ ಮಾಡಿ ಆಯಿತು ನೀನು ಮಾಡೋ ಬಾ ಅಂತ ಹೇಳ್ತಿರ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾಳೆ ಅಂಥೇಳಿ. ಮಕ್ಕಳು ಯಾವಾಗಲೂ ಅಷ್ಟೇ, ಅವರಿಗೇನೆ ಸಪ್ರೇಟು ಟ್ರೈನಿಂಗ್ ಕೊಡಬೇಕು ಅಂತ ಇರೋದಿಲ್ಲ, ನಾವು ಮಾಡೋದನ್ನು ನೋಡ್ತಾ ನೋಡ್ತಾ ಮಕ್ಕಳು ಕಲ್ತ್ಬಿಡ್ತಾರೆ ಅಲ್ವಾ. ಈಗ ನೋಡಿ ಇಲ್ಲಿ ಬೆಂಡೆಕಾಯಿ ನಾನು ಮುಚ್ಚಿ ಬೇಯಿಸ್ತಾ ಇದ್ನಲ್ಲ, ಚೆನ್ನಾಗಿ ಆಗಿದೆ. ಫೈನಲ್ ಆಗಿ ಆ್ಯಸ್ ಯೂಶ್ವಲ್ ಒಂದಷ್ಟು ಕಸೂರಿ ಮೇಥಿ ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ರುಚಿ ರುಚಿಯಾದ ಈ ಒಂದು ಬೆಂಡಿ ಮಸಾಲ ತಿನ್ನೋದಕ್ಕೆ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ. ಬೇಕಿದ್ದರೆ ಲಾಸ್ಟಿಗೆ ಫ್ರೆಶ್ ಕ್ರೀಮನ್ನು ಕೂಡ ಆ್ಯಡ್ ಮಾಡ್ಬೋದು, ನಾನಿವತ್ತು ಸ್ಕಿಪ್ ಮಾಡ್ತಾಯಿದ್ದೀನಿ. ಈಗ ಪೂರಿ ಕೂಡ ರೆಡಿ ಇದೆ. ಬನ್ನಿ ಇವಾಗ ಒಂದೊಂದಾಗಿ ಇದನ್ನು ಕರ್ಕೊಳ್ಳೋಣ. ಎಣ್ಣೆ ಕೂಡ ಚೆನ್ನಾಗಿ ಕಾದಿತ್ತು. ಹಾಗೆ ನಾವು ಪೂರಿ ಹಾಕಿದ ತಕ್ಷಣ ಈ ಥರ ಟಚ್ ಮಾಡೋಕ್ಕೆ ಹೋಗಬಾರ್ದು, ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ನೋಡಿ ಈ ಥರ ಎಣ್ಣೆಯನ್ನು ಅದರ ಮೇಲೆ ಸ್ಪ್ರೆಡ್ ಮಾಡಿರೋ ರೀತಿಯಾಗಿ ಮಾಡ್ಕೊಳ್ತಾ ಬರಬೇಕು. ಆವಾಗ ಪೂರಿ ಚೆನ್ನಾಗಿ ಉಬ್ಬುತ್ತಾ ಬರುತ್ತೆ. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಉಬ್ಬುತ್ತಾ ಇದೆ ಅಂಥೇಳಿ. ಅಪರೂಪಕ್ಕೊಮ್ಮೆ ಪೂರಿ ಮಾಡಿಕೊಂಡು ತಿನ್ನಬಹುದು, ಅದೇನು ಹೆಲ್ತ್ ಕಾನ್ಷಿಯಸ್ ಆಗಿ ಯಾವಾಗಲೂ ಎಣ್ಣೆನ ಅವಾಯ್ಡ್ ಮಾಡಬೇಕು ಅಂತ ಇರಲ್ಲ ಅಂತ ನನಗಂತೂ ಅನಿಸುತ್ತೆ. ಮತ್ತು ಮಗಳು ಕೇಳಿದ್ಲಲ್ವ, ಹಾಗಾಗಿ ಮತ್ತೆ ಇನ್ನೇನು ಅಂತ ನನಗೂ ಕೂಡ ಅನಿಸ್ತಿರತ್ತೆ. ಬಟ್ ನನಗೆ ಎಣ್ಣೆ ತಿಂಡಿ ಮಾಡೋದಕ್ಕೆ ಪ್ರಾಬ್ಲಮ್ ಏನು ಅಂತಂದರೆ, ಈ ಥರ ಒಂದು ಸಲ ಫ್ರೈ ಮಾಡಿದ ಎಣ್ಣೆಯನ್ನು ನಾನು ಮತ್ತೆ ಯೂಸ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ಇಷ್ಟೊಂದು ಎಣ್ಣೆಯನ್ನೆಲ್ಲ ವೇಸ್ಟ್ ಮಾಡಬೇಕಲ್ಲ ಅಂತ ಕೂಡ ಅನಿಸ್ತಿರತ್ತೆ. ನೀವುಗಳೆಲ್ಲ ಒಂದು ಸಲ ಎಣ್ಣೆಯಲ್ಲಿ ಕರೆದಿರ್ತೀರಲ್ವ, ಆ ಒಂದು ಎಣ್ಣೆಯನ್ನು ಏನು ಮಾಡ್ತೀರಾ ಅನ್ನೋದನ್ನು ನನಗೆ ಕಾಮೆಂಟಲ್ಲಿ ತಿಳಿಸಿ, ನಾನು ಕೂಡ ಯೂಸ್ ಮಾಡ್ಕೊಳ್ತೀನಿ. ಇವಾಗ ನಂದು ಅಡುಗೆ ಎಲ್ಲ ಕಂಪ್ಲೀಟ್ ಆಯಿತು. ಇವತ್ತಿನ vlog ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.